ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ಬಂದಿದ್ದೀನಿ ಕದಂಬರ ಕಾಲದ ಶ್ರೀ ಭುವರಹ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಇದು ಲೊಕೇಟ್ ಆಗಿರುವಂಥದ್ದು ಹಲಸಿ ಗ್ರಾಮದಲ್ಲಿ. ಈ ಕದಂಬರ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿರೋಷ್ಟು ಕಂಪ್ಲೀಟ್ ಮಾಹಿತಿ ನಿಮಗೆ ಕೊಡ್ತಾ ಹೋಗ್ತೀನಿ. ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ದೇವಸ್ಥಾನ ಓಪನ್ ಇರುತ್ತೆ. ಇನ್ನು ರೂಟ್ ಯಾವ ಥರ ಅಂತಂದರೆ, ಹಳಿಯಾಳ, ಅಳ್ನಾವರ, ಕಕ್ಕೇರಿ ಬಿಟಿಯಿಂದ ನೀವು ಲೆಫ್ಟ್ ಸೈಡ್ಗೆ ಒಳಗೆ ಹೋಗಿ ಹಲಸಿ ಗ್ರಾಮಕ್ಕೆ ಹೋದ್ರಿ ಅಂದರೆ ನಿಮಗೆ ಈ ದೇವಸ್ಥಾನ ಕಂಡು ಬರುತ್ತೆ. ಹಲಸಿ ಗೌರ್ಮೆಂಟ್ ಸ್ಕೂಲ್ ಅಪೋಸಿಟ್ ಈ ದೇವಸ್ಥಾನ ಇದೆ. ಕದಂಬ ವಂಶದ ಮಯೂರವರ್ಮ 8ನೇ ಶತಮಾನದಲ್ಲಿ ಕಟ್ಟಿಸಿರುವಂಥ ಒಂದು ಸುಂದರವಾದ ದೇವಾಲಯ ಇದು. ಲಕ್ಷ್ಮೀ ನರಸಿಂಹ ದೇವಸ್ಥಾನ ಕೂಡ ಇದೆ ಇಲ್ಲಿ. ವೀಕೆಂಡಲ್ಲಿ ಇಲ್ಲಿ ಅನ್ನ ಪ್ರಸಾದ ಕೂಡ ಇರುತ್ತೆ. ನರಸಿಂಹ, ಶಿವ, ವಿಠಲ ರುಕ್ಮಿಣಿ ಹಾಗೆ ಹನುಮಂತ ಅಥವಾ ಮಾರುತಿ ದೇವಸ್ಥಾನ ಕೂಡ ನಮಗೆ ಸ್ಟಾರ್ಟಿಂಗ್ ಹೋಗಬೇಕಾದ್ರೆ ಸಿಗುತ್ತೆ. ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಒಳಗಡೆ ಅಂದರೆ ಗರ್ಭಗುಡಿ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಒಂದು ಶಿಲಾಲೇಖನ ಇಟ್ಟಿದ್ದಾರೆ. ಶಿಲಾಲೇಖನ ಅಂದರೆ ಕಲ್ಲಲ್ಲಿ ಲಿಪಿನ ಕೆತ್ತಿರ್ತಾರಲ್ಲ, ಅದನ್ನು ಶಿಲಾಲೇಖನ ಅಂತ ಹೇಳ್ತಾರೆ. ಅದು ವರ್ಷದಿಂದ ವರ್ಷಕ್ಕೆ ಮಾಸಿ ಹೋಗ್ತಾ ಇದೆ ಅಂತ ಹೇಳಿದರು, ಅಂದರೆ ಅಳಿಸಿ ಹೋಗ್ತಾ ಇದೆ ಅಂತೆ. ಅದು ಕಂಪ್ಲೀಟಾಗಿ ಯಾವಾಗ ಅಳಿಸಿ ಹೋಗುತ್ತಲ್ಲ ಆವಾಗ ಪೂರ್ತಿ ವಿಶ್ವ ಅಂತ್ಯ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ನಾವು ಕೂಡ ಅದನ್ನು ನೋಡಿಕೊಂಡು ಹೊರಗೆ ಬಂದ್ವಿ. ಹಾಗೆಯೇ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಜಾತ್ರೆಯ ತೇರನ್ನ ಕೂಡ ಇಟ್ಟಿದ್ದಾರೆ. ದೇವಸ್ಥಾನ ಪೂರ್ತಿ ಕಲ್ಲಿನಿಂದ ನಿರ್ಮಾಣ ಆಗಿದೆ. ಎಲ್ಲಿ ನೋಡಿದ್ರೂ ಕೂಡ ಹಚ್ಚ ಹಸಿರಿದೆ. ಹಾಗೆಯೇ ಮನಸ್ಸಿಗೆ ಒಂಥರ ಸಮಾಧಾನ ಅನಿಸುತ್ತೆ. ಕಲ್ಲುಗಳು ಎಷ್ಟೇ ಬಿಸಿಲಿದ್ರೂ ಕೂಡ ತಣ್ಣಗಿರುತ್ತೆ. ಯಾಕಂತಂದರೆ ಕಲ್ಲು ಕಾಯೋದು ಸ್ವಲ್ಪ ಲೇಟ್ ಅಲ್ಲ. ಸೊ ಹಾಗಾಗಿ ದೇವಸ್ಥಾನದ ಒಳಗಡೆ ಹೊರಗಡೆ ಎಷ್ಟೇ ಬಿಸಿಲಿದ್ರೂ ಕೂಡ ದೇವಸ್ಥಾನದ ಒಳಗಡೆ ತಂಪು ಅನಿಸುತ್ತೆ. ಇನ್ನು ಈ ದೇವಸ್ಥಾನದ ಪ್ರತೀತಿ ಏನು ಅಂತ ಹೇಳ್ತೀನಿ ನೋಡಿ. ಈ ಊರಲ್ಲಿ ನೀವು ಆಸ್ತಿ, ಮನೆ ಅಥವಾ ಭೂಮಿ ಏನಾದರೂ ಒಂದು ಖರೀದಿ ಮಾಡಬೇಕಂದ್ರೆ, ನಿಮಗೆ ಏನಾದ್ರು ಪ್ರಾಬ್ಲಮ್ ಆಯಿತು ಅಥವಾ ಏನೋ ಸಮಸ್ಯೆ ಆಯಿತು ಅಥವಾ ಏನಾದ್ರು ಖರೀದಿ ಮಾಡಬೇಕಾದ್ರೆ ಅಡಚಣೆ ಆಯಿತು ಅಂತಂದರೆ, ಈ ದೇವಸ್ಥಾನದಲ್ಲಿ ಬಂದು ನೀವು ಬೇಡ್ಕೊಂಡ್ರಿ ಅಂದರೆ ನಿಮಗೆ ನೀವು ಏನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರಲ್ಲ, ಭೂಮಿ ಖರೀದಿ ಆಗಿರ್ಬೋದು ಅಥವಾ ಆಸ್ತಿ ಖರೀದಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಈಡೇರುತ್ತೆ ಅಂತ ಹೇಳಿ ಇಲ್ಲಿನ ಅರ್ಚಕರೊಬ್ಬರು ಹೇಳಿದರು. ಊರಿನ ಮಧ್ಯೆ ದೇವಸ್ಥಾನ ಇರೋದ್ರಿಂದ ನಿಮಗೆ ಇಲ್ಲಿ ಪಾರ್ಕಿಂಗಿಗೆ ಹೆಚ್ಚಾಗಿ ಜಾಗ ಇಲ್ಲ. ಒಂದು ಅಥವಾ ಎರಡು ಕಾರ್ನ ನೀವು ಪಾರ್ಕ್ ಮಾಡ್ಬೋದು. ಇನ್ನು ಬೈಕ್ನ ಕೂಡ ನೀವು ಸ್ವಲ್ಪ ಅಷ್ಟೇ ಹಚ್ಬೋದು. ಪಾರ್ಕಿಂಗಿಗೆ ಅಂತ ಸ್ಪೆಷಲಾಗಿ ಇಲ್ಲೇನು ಜಾಗ ಕೂಡ ಅವ್ರೇನು ಮಾಡಿಲ್ಲ. ಇನ್ನು ದೇವಸ್ಥಾನದಲ್ಲಿ ಒಂದು ಚೊಕ್ಕವಾಗಿರುವಂತಹ ಕಲ್ಯಾಣಿ ಕೂಡ ಇದೆ. ಇನ್ನು ಸಂಜೆ ಸಮಯದಲ್ಲಿ ನೀವು ಇಲ್ಲಿ ಬಂದರೆ ಅಂದರೆ ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು. ಹಾಗೆಯೇ ಫೋಟೋಸ್ ಇಲ್ಲಿ ಚೆನ್ನಾಗಿ ಬರುತ್ತೆ. ಅಂದರೆ ನೀವು ಫೋಟೋ ಶೂಟ್ಸ್ ಎಲ್ಲ, ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಅಲೋ ಇಲ್ಲ. ಬಟ್ ಸಂಜೆ ಸಮಯದಲ್ಲಿ ಆ ಸೂರ್ಯನ ಬೆಳಕಿಗೆ ತುಂಬ ಚೆನ್ನಾಗಿ ದೇವಸ್ಥಾನದಲ್ಲಿ ಫೋಟೋಗಳು ಮೂಡಿ ಬರುತ್ತೆ. ಈ ಹಲಸಿ ಗ್ರಾಮ ಇದೆಯಲ್ಲ, ಕದಂಬರ ಕಾಲದಲ್ಲಿ ರಾಜವಂಶದ ರಾಜಧಾನಿ ಕೂಡ ಆಗಿತ್ತು. ದೇವಸ್ಥಾನದಲ್ಲಿ ಎಲ್ಲ ವಿಗ್ರಹಗಳನ್ನು ಕೂಡ ಧ್ವಂಸ ಮಾಡಿದ್ದಾರೆ. ಅಂದರೆ ಮೊಹಮ್ಮದ್ ಖಿಲ್ಜಿ ಅವರ ಕಾಲದಲ್ಲಾಗಿರ್ಬೋದು ಅಥವಾ ಅಲಾವುದ್ದೀನ್ ಖಿಲ್ಜಿ ಬಂದು ನಮ್ಮ ಭಾರತದ ಮೇಲೆ ಬಹಳಷ್ಟು ಸಲ ದಾಳಿ ಮಾಡಿ ಹೋದರು. ಎಲ್ಲ ದೇವಸ್ಥಾನಗಳನ್ನು ಕೂಡ ದಾಳಿ ಮಾಡಿ ಮೂರ್ತಿಗಳನ್ನೆಲ್ಲ ಹಾಳು ಮಾಡಿ ಹೋದರು. ಅವರು ಹಾಳು ಮಾಡಿರಲಿಲ್ಲ ಅಂದರೆ ಎಷ್ಟು ಚೆನ್ನಾಗಿ ಇರ್ತಿತ್ತು ನಮ್ಮ ದೇಶದ ಸಂಸ್ಕೃತಿ ಆಗಿರ್ಬೋದು ಅಥವಾ ಒಂದು ಶಿಲ್ಪಕಲೆ ಆಗಿರ್ಬೋದು, ಪ್ರತಿಯೊಂದು ಕೂಡ ನಮ್ಮ ದೇಶ ರಿಚ್ ಆಗಿತ್ತು. ಬಟ್ ಇವ್ರ ದಾಳಿಯಿಂದಾಗಿ ಪ್ರತಿಯೊಂದು ಕೂಡ ಹಾಳಾಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಬಸವಣ್ಣನ ಮೂರ್ತಿಯನ್ನೇ ಹಾಳು ಮಾಡಿಬಿಟ್ಟಿದ್ದಾರೆ. ಅದೇ ಥರ ನಮ್ಮ ದೇವಸ್ಥಾನದ ಸಂಪತ್ತನ್ನು ಅವರು ಬಾರಿ ಬಾರಿ ಲೂಟಿ ಮಾಡಿ ಈ ಥರ ದೇವಸ್ಥಾನಗಳನ್ನೆಲ್ಲ ಹಾಳು ಮಾಡಿದ್ದಾರೆ. ನಮ್ಮ ದೇಶದ ಮೇಲೆ ಮೊಘಲರಿಂದ ದಾಳಿ ಆಗದೇ ಇದ್ದಿದ್ರೆ ನಮ್ಮ ದೇಶ ಅಥವಾ ನಮ್ಮ ರಾಜ್ಯ ಶಿಲ್ಪಕಲೆಯಲ್ಲಿ ಇನ್ನೂ ಶ್ರೀಮಂತವಾಗಿ ಉಳಿತಿತ್ತು ಅಂತ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you.